ಸ್ನೇಹಿತರೆ ನಮಸ್ಕಾರ. ಕಾವ್ಯ ಹಾಗೆ ಗಿಲ್ಲಿ ನಡುವೆ ಏನೇನಾಗ್ತಾ ಇದೆ ಎಲ್ಲವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಬಹಳ ಪ್ರಮುಖವಾಗಿ ಹೇಳಲೇಬೇಕಾದಂಥ ವಿಚಾರ ಅಂತ ಹೇಳಿದ್ರೆ, ಗಿಲ್ಲಿಯಿಂದ ಕಾವ್ಯ ಹೊರತು ಕಾವ್ಯನಿಂದ ಗಿಲ್ಲಿ ಅಲ್ಲ ಅಂತ ಮತ್ತೆ ಮತ್ತೆ ಗಿಲ್ಲಿ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ದಯವಿಟ್ಟು ನೀವು ಗಿಲ್ಲಿ ಅಭಿಮಾನಿಗಳು ಆಗಿದ್ದರೆ ಸೊ ನೀವೆಲ್ಲರೂ ಕೂಡ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಕನ್ನಿಂಗ್ ಕಾವ್ಯ ಅಂತ ಈಗಾಗಲೇ ಫೇಮಸ್ ಆಗಿಬಿಟ್ಟಿದ್ದಾರೆ. ಕಾವ್ಯ ಅವರ ಕುತಂತ್ರಿ ಬುದ್ಧಿ ಎಲ್ಲವನ್ನೂ ಕೂಡ ವೀಕ್ಷಕರು ನೋಡ್ತಾ ಇದ್ದಾರೆ. ಕಾವ್ಯ ಯಾವಾಗ ಗಿಲ್ಲಿ ಜೊತೆ ಕಾಣಿಸ್ಕೊಳ್ತಾಳೋ ಆ ಒಂದು ಎಪಿಸೋಡ್ ಮಾತ್ರ ಕಾವ್ಯಂದು ಹೊರಗಡೆ ಎಲ್ಲ ವೈರಲ್ ಆಗ್ತಾ ಇರುತ್ತೆ. ಒಂದಿಷ್ಟು ಜನ ವೈರಲನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಒಂದಂತೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥ ವಿಚಾರ ಅಂದರೆ, ಕಾವ್ಯನ ಮನೆಯವರು ಬಂದು ಹೋಗಿ ಅದಾದ ನಂತರ ಕಾವ್ಯಗ ಮತ್ತಷ್ಟು ಗಿಲ್ಲಿ ಜೊತೆ ಬೆರೆಯೋಕೆ ಹಿಡಿದ್ರು. ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಹೇಳಬೇಕಂತ ಹೇಳಿದ್ರೆ ಸೊ ಬಕೆಟ್ ಹಿಡಿಯೋದು ಅಂತ ಹೇಳ್ತಾರೆ. ಆ ಕೆಲಸವನ್ನು ಕಾವ್ಯ ಮಾಡ್ತಾ ಇದ್ದಾಳೆ. ಕಾರಣ ಇಷ್ಟೇ, ಈ ಹಿಂದಿನ ಒಂದು ಒಂದಿಷ್ಟು ಎಪಿಸೋಡ್ಗಳಲ್ಲಿ ನೋಡ್ತಾ ಇರ್ಬೋದು, ಗಿಲ್ಲಿ ಏನು ಮಾಡಿದ್ರು ಕೂಡ ಸರಿ ಆಗ್ತಾ ಇಲ್ಲ. ಕಾವ್ಯ ರೊಚ್ಚಿಗೇಳ್ತಾ ಇದ್ರು, ಗಿಲ್ಲಿ ಮಾತಾಡೋದು ಸರಿ ಆಗ್ತಾ ಇಲ್ಲ, ಕೂತ್ಕೊಂಡ್ರೂ ಸರಿ ಆಗ್ತಿಲ್ಲ, ಪಕ್ಕ ಕೂತ್ಕೊಂಡ್ರೂ ಸರಿ ಆಗ್ತಿಲ್ಲ ಅಂತ ಗಿಲ್ಲಿ ವಿರುದ್ಧನೇ ರೊಚ್ಚಿಗೇಳ್ತಾ ಇದ್ರು. ತಾನೇ ಸಿಂಗಲ್ ಸಿಂಗಲ್ ಆಗಿ ಆಡಿ ತಾನು ಕಪ್ಪನ್ನು ಗೆಲ್ತೀನಿ ಅಂತ ಕಾವ್ಯ ಅನ್ಕೊಂಡಿದ್ರು. ಆದರೆ ಇದು ಸಾಧ್ಯ ಇಲ್ಲ ಅಂತ ಕಾವ್ಯನ ಮನೆಯವರು ಬಂದು ಹೋದಂಥ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಕಾವ್ಯಳ ತಮ್ಮ ಹಾಗೆ ಅವರ ಅಮ್ಮ ಒಂದಿಷ್ಟು ಹೇಳಿದರು, ಸಲಹೆ ಸೂಚನೆಗಳನ್ನು ಕೊಟ್ಟಿದ್ರು, ಗಿಲ್ಲಿನ ಯಾವುದೇ ಕಾರಣಕ್ಕೂ ಕೂಡ ಬಿಡಬೇಡ. ಅದರಲ್ಲೂ ಕೂಡ ಒಂದಂತೂ ನೀವು ಕಿವಿ ಹಾಕೊಂಡ್ರು ಇಲ್ವೋ ಗೊತ್ತಿಲ್ಲ, ಗಿಲ್ಲಿನ ಯಾವುದೇ ಕಾರಣಕ್ಕೂ ಕೂಡ ನೀನು ಬ್ರದರ್ ಅನ್ನೋಕ್ಕೆಲ್ಲ ಹೋಗಬೇಡ, ಸೊ ಜಸ್ಟ್ ಫಾರ್ ಫ್ರೆಂಡ್ಸು ಅಂತ ಹೇಳುವಂತೆ. ಯಾಕಂದರೆ ಅವರ ಮನೆಯವ್ರಿಗೆ ಗೊತ್ತು, ಗಿಲ್ಲಿ ಇಲ್ಲ ಅಂತ ಹೇಳಿದರೆ ಕಾವ್ಯ ಒಂದು ವೀಕು ಅಥವಾ ಎರಡು ಮೂರನೇ ವೀಕಲ್ಲಿ ಮನೆಯಿಂದ ಹೊರಗಡೆ ಬರಬಹುದು ಅಂತ ಅಂದ್ಕೊಂಡಿದ್ರು. ಮನೆಯವ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಯಾವಾಗ ಗಿಲ್ಲಿ ಜೊತೆ ಈ ಥರ ಒಂದು ಒಳ್ಳೆ ಉತ್ತಮವಾದಂಥ ಬಾಂಧವ್ಯ ಶುರುವಾಯಿತೋ, ಆ ಬಾಂಧವ್ಯದಲ್ಲಿ ಬರ್ತಾ ಬರ್ತಾ ಏನಾಯ್ತು ಅಂತ ಹೇಳಿದ್ರೆ ಧನುಷ್ಗೆ ಹಾಗೆ ಸ್ಪಂದನಗೆ ಸಪೋರ್ಟ್ ಜಾಸ್ತಿ ಆಗ್ತಾ ಹೋಯ್ತು. ಯಾಕಂತ ಹೇಳಿದ್ರೆ ಅವರು ಹೊರಗಡೆ ಆ್ಯಕ್ಟರ್ಸ್ಗಳು ಗೊತ್ತಿರುವಂಥದ್ದು, ಸೀರಿಯಲ್ ಇರ್ಬೋದು ಅಥವಾ ಮತ್ತೊಂದು ಮಗದೊಂದು, ಧನುಷ್ ಮದುವೆಗೆ ಹೋದಂಥ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಒಂದು ಕಮೆಂಟ್ ಜಾಸ್ತಿ ಇದೆ ಅವರವರ ನಡುವೆ. ಆದರೆ ಗಿಲ್ಲಿ ಪಾಪ ಯಾವಾಗ ಕಿಚ್ಚ ಸುದೀಪ್ ಸರ್ ಅವರ ಎದುರುಗಡೆ ಮನೆಗೆ ಎಂಟ್ರಿ ಕೊಡುವಂಥ ಸಂದರ್ಭದಲ್ಲಿ, ಜಂಟಿಯಾಗಿ ಬರುವಂಥ ಸಂದರ್ಭದಲ್ಲಿ ಒಂದೊಂದು ಮಾತನ್ನು ಕೊಟ್ಟಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಫ್ರೆಂಡ್ಗೆ ನಾನು ದ್ರೋಹ ಮಾಡಲ್ಲ, ಕೈ ಬಿಡಲ್ಲ, ಕೊನೆ ತನಕ ಇರ್ತೀನಿ ಅಂತ. ಕೊನೆ ತನಕನೂ ಕೂಡ ಈಗ ಇನ್ನೇನು ಹಂಡ್ರೆಡ್ ಡೇಸ್ ಆಗ್ತಾ ಬರ್ತಾ ಇದೆ, ಇಲ್ಲಿವರೆಗೂ ಕೂಡ ಗಿಲ್ಲಿ ಬಿಟ್ಟು ಹೋಗುವಂಥ ಲಕ್ಷಣ ಕೂಡ ಇಲ್ಲ. ಕೊನೆ ತನಕ ಏನು ಮಾತು ಕೊಟ್ಟಿದ್ದಾರೆ ಹೊರಗಡೆ ಬರೋ ತನಕನೂ ಕೂಡ ಅದನ್ನೇ ಈಗಲೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾನೆ ಗಿಲ್ಲಿ. ತಾನು ಕಪ್ಪು ಗೆಲ್ಲೋದ್ರ ಜೊತೆ ತನ್ನ ಪಕ್ಕದಲ್ಲಿ ಕಾವ್ಯನೂ ಕೂಡ ಇರಬೇಕು ಎನ್ನುವಂಥ ಮನಸ್ಥಿತಿ. ನೋಡಿ, ಒಂದು ಪಾಪದ ಹುಡುಗ ಸೊ ಬೆಳಿಬೇಕು. ಆತನ ಮನಸ್ಥಿತಿ ಎಷ್ಟು ಮುಗ್ಧವಾಗಿದೆ ಅಂತ ಹೇಳಿದ್ರೆ ಯಾರ ಮಾತನ್ನು ಕೇಳಲ್ಲ ಆತ, ನಂಬಲ್ಲ. ಆದರೆ ಕಾವ್ಯನ ಮಾತನ್ನು ತುಂಬ ನಂಬ್ತಾನೆ, ಬಿಲೀವ್ ಮಾಡ್ತಾನೆ. ಏನೇ ಕಷ್ಟ ಸುಖ ಅಥವಾ ಏನೇ ಇದ್ದರೂ ಹೇಳ್ಕೊಳ್ಳೋದು ಕಾವ್ಯನ ಜೊತೆನೇ ಜಾಸ್ತಿ. ಸೊ ಇಲ್ಲಿ ಒಂದಿಷ್ಟು ಜನ ಹೇಳ್ತಾ ಇದ್ರು, ಒಳಗಡೆ ಇರೋರಲ್ಲಿ ಒಂದಿಷ್ಟು ಜನ ಸುಮ್ಮನೆ ವೇಸ್ಟ್ ಬಾಡಿಗಳಂತ. ಕಾವ್ಯ ಹಾಗೆ ಸ್ಪಂದನ ಏನು ಮಾಡ್ತಾರೋ ಗೊತ್ತಿಲ್ಲ, ಆದರೂ ಕೂಡ ಬಿಗ್ ಬಾಸ್ ಮನೆಯೊಳಗಿದ್ದಾರೆ. ಅಶ್ವಿನಿ ಗೌಡ ವಿರುದ್ಧ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅವ್ರದ್ದೊಂದು ಪೋಸ್ಟ್ ಹಾಕಿ ಅಥವಾ ಗಿಲ್ಲಿದ ಪೋಸ್ಟ್ ಹಾಕಿ ಅಥವಾ ರಘು ಪೋಸ್ಟ್ ಹಾಕಿ, ಅದರಲ್ಲೂ ರಕ್ಷಿತನ್ ಪೋಸ್ಟ್ ಹಾಕಿ, ಅದರಲ್ಲಿ ರಕ್ಷಿತ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾರೆ, ಅಶ್ವಿನಿ ಗೌಡ ಅವ್ರಿಗೆ ಯಾರು ಕೂಡ ಸಪೋರ್ಟ್ ಮಾಡ್ತಾಯಿಲ್ಲ. ಅವ್ರಿಗೆ ಯಾಕೆ ಒಳಗಡೆ ಇರ್ತಾರಂತ, ಅದು ಯಾಕೆ ಇರ್ತಾರಂತ ಹೇಳಿದ್ರೆ ಪಾಸಿಟಿವ್ ಆರ್ ನೆಗೆಟಿವ್ ಅವ್ರ ಸ್ಕ್ರೀನ್ ಮೇಲೆ ಬರ್ತಾ ಇದ್ದಾರೆ. ನೀವು ಈ ಸೀಸನ್ನಲ್ಲಿ ಅಂದರೆ ಈ ವಾರದಲ್ಲಿ ನೀವು ಕಾವ್ಯ ನೋಡೋಕ್ಕೆ ಚಾನ್ಸಸ್ಸೇ ಇಲ್ಲ, ಬರ್ತಾನೇ ಇಲ್ಲ. ಏನು ಮಾಡ್ತಿದ್ರು ಏನೋ ಗೊತ್ತಿಲ್ಲ. ಆದರೆ ಸ್ಪಂದನ ಸ್ವಲ್ಪ ಮಾತಾಡೋಕೆ ಶುರು ಮಾಡಿದರು. ಯಾಕಂತ ಹೇಳಿದ್ರೆ ಮಾಳು ಹಾಗೆ ಸೂರಜ್ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ನೆಕ್ಸ್ಟ್ ಟಾರ್ಗೆಟ್ ನನಗೆ ಇರ್ಬೋದು ಏನು ಅಂತ ಒಂದಿಷ್ಟು ಜನ ಬಿಗ್ ಬಾಸ್ ಮೇಲೆ, ಅದು ಕಲರ್ಸ್ ಕನ್ನಡ ಮೇಲೆ ಆರೋಪ ಮಾಡ್ತಾಯಿದ್ರು. ಇವರೆಲ್ಲ ಮನೆ ಮಕ್ಕಳು ಅಂತ, ಇವ್ರನ್ನ ಯಾವುದೇ ಕಾರಣಕ್ಕೂ ಹೊರಗಡೆ ಕಳಿಸೋಲ್ಲ, ಫಿನಾಲೆ ತನಕ ಪಕ್ಕಾ ಇಡ್ತಾರೆ ಅಂತ, ಒಂದಿಷ್ಟು ಗ್ಲಾಮರ್ ಇರಬಹುದು ಅಂತ ಆರೋಪವನ್ನು ಮಾಡ್ತಾಯಿದ್ರು. ಅದು ಎಷ್ಟು ಸುಳ್ಳೋ ಸತ್ಯನೋ ಗೊತ್ತಿಲ್ಲ. ನಿಮಗೆ ಟಿ ವಿ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಅವೆಲ್ಲವೂ ಕೂಡ ಭಾಸ ಆಗ್ಬೋದು, ಹೌದು ಹೌದು ಅಂತ ಅನಿಸ್ಬೋದು. ಆದರೆ ಇನ್ನೊಂದು ಮಾತ್ರ ನೋಡಲೇಬೇಕಾಗತ್ತೆ. ಏನಪ್ಪ ಅಂತ ಹೇಳಿದ್ರೆ ಪಾಸಿಟಿವ್ ಆರ್ ನೆಗೆಟಿವ್ ಏನೋ ಒಂದು ಮಾಡ್ತಾ ಇರ್ತಾರೆ. ಈ ಅಶ್ವಿನಿ ಇರ್ಬೋದು, ಧ್ರುವಂತ್ ಇರ್ಬೋದು, ಅಥವಾ ಗಿಲ್ಲಿ, ಇವ್ರಿಗೇನೋ ಒಂದು ಆಟ ಆಡ್ತಾ ಇರ್ತಾರೆ. ಆದರೆ ರಾಶಿಕಾ ಓಕೆ, ರಾಶಿಕನ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ಎಂಟರ್ಟೈನ್ಮೆಂಟ್ ಇಲ್ಲ ಅಂದರೂ ಓಕೆ, ಏನು ಕಾಣಿಸ್ಕೊಳ್ತಾ ಇಲ್ಲ. ಸೂರಜ್ ಜೊತೆ ಇರಬೇಕಾದ್ರೂ ಒಂದಿಷ್ಟು ಏನೋ ಮಾತಾಡ್ತಾ ಇರ್ತಾರೆ, ಅಲ್ಲೇ ಸೈಡಲ್ಲಿ ಏನೋ ಗುರ್ತಿಸ್ಕೊಳ್ತಾ ಇರ್ತಾರೆ. ಆದರೆ ಟಾಸ್ಕ್ ಅಂತ ಬಂದಂಥ ಸಂದರ್ಭದಲ್ಲಿ ರಾಶಿಕಾ ಚೆನ್ನಾಗಿ ಆಡ್ತಾರೆ, ಅದ್ರ ಮಟ್ಟಿಗೆ ಮಾತೇ ಅಲ್ಲ. ಆದರೆ ಈ ಕಾವ್ಯ ಸ್ಪಂದನ ಟಾಸ್ಕ್ ವಿಚಾರದಲ್ಲೂ ಏನೂ ಇಲ್ಲ. ಅದೇನೋ ಎಂಟರ್ಟೈನ್ಮೆಂಟ್ ಮಾಡ್ತಾರಂತ ಹೇಳಿದ್ರೆ ಅದೂ ಇಲ್ಲ. ಯಾಕಂತ ಹೇಳಿದ್ರೆ ಮನುಷ್ಯರು ಈಗ ನೋಡ್ತಾ ಇರುವಂಥ ಟಿ ವಿ ನೋಡ್ತಾ ಇರ್ತಾರಲ್ಲ, ಅದು ಈ ಬ್ಯುಸಿ ಶೆಡ್ಯೂಲಲ್ಲಿ ಈ ಕೆಲಸ ಅದು ಇದು ಅಂತ ಹೇಳ್ಕೊಂಡು ಫುಲ್ ಟೆನ್ಷನ್ನು, ಅದ್ರ ಮಧ್ಯದಲ್ಲಿ ಟಿ ವಿ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಶೋ ಇದು ಬಿಗ್ ಬಾಸ್. ಬಿಗ್ ಬಾಸ್ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದಿಷ್ಟು ಮನೋರಂಜನೆ ಆಗುತ್ತೆ. ಬಿ ಪಿ ಶುಗರ್ ಇರೋರು ಸ್ವಲ್ಪ ಕಡಿಮೆ ಆಗ್ಬೋದೇನೋ, ಯಾಕಂತ ಹೇಳಿದ್ರೆ ಆ ಗಿಲ್ಲಿ ನಟ ಮಾಡ್ತಾ ಇರುವಂಥ ಎಂಟರ್ಟೈನ್ಮೆಂಟ್ ಇರ್ಬೋದು, ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಇಷ್ಟ ಆಗ್ತಾ ಇದೆ. ಕೇವಲ ಮನೆಯ ಒಳಗಡೆ ಇರೋರಿಗೆ ಇಷ್ಟ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರು ಕಾಂಪಿಟೇಟ್ ಕಾಂಪಿಟೇಟರ್ ಅವರೆಲ್ಲರೂ ಕೂಡ ಯಾಕೆ ಇಷ್ಟ ಆಗುತ್ತೆ? ಗಿಲ್ಲಿನ ಹೊಗಳಿದ್ರೆ ನಾಳೆ ಏನಾಗುತ್ತೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡಬಹುದು ಅಂತ. ಅದಕ್ಕೆ ಯಾರೂ ಕೂಡ ಗಿಲ್ಲಿನ ಹೊಗಳೋಕ್ಕೂ ಹೋಗೋಲ್ಲ, ತೆಗಳೋಕ್ಕೂ ಹೋಗೋಲ್ಲ. ಅಲ್ಲಿ ತೆಗಳೋರು ಜಾಸ್ತಿ ಇದ್ದಾರೆ, ಸೊ ಹೊಗಳೋರು ಕಡಿಮೆ ಇದ್ದಾರೆ. ಸೊ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಅವರಿಗೆಲ್ಲ ರೀಕಾಲ್ ಆಗ್ತಾ ಇದೆ. ಓ, ಅಭಿಮಾನಿಗಳ ಬಳಗ, ಅವರ ಸೋಷಿಯಲ್ ಮೀಡಿಯಾ ಎಲ್ಲ ತೆಗೆದು ನೋಡಿದಾಗ ಓ ಗಿಲ್ಲಿಗೆ ಇಷ್ಟೊಂದು ಅಭಿಮಾನಿಗಳಿದ್ದಾರಾ ಅಂತ.
ಯಾಕಂತ ಹೇಳಿದ್ರೆ ಗಿಲ್ಲಿ ಬರುವಂಥ ಸಂದರ್ಭದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಕಡಿಮೆ ಫಾಲೋವರ್ಸು, ಇವಾಗ ಐದು ಲಕ್ಷಕ್ಕೂ ಮೀರಿ ಫಾಲೋವರ್ಸ್ ಆಗಿಬಿಟ್ರು ಗಿಲ್ಲಿಗೆ. ಹತ್ತತ್ರ ಮಾಳು ಹತ್ತತ್ರ ಬಂದುಬಿಟ್ಟಿದ್ದಾರೆ, ಸಾಕಷ್ಟು ಜನರು ಕೂಡ ಫಾಲೋ ಆಗ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಸೂರಜ್ ಇರ್ಬೋದು ಅಥವಾ ಮಾಳುಗೂ ಹೊರಗಡೆ ಬಂದಾಗ ಓ ಗಿಲ್ಲಿಗೆ ಇಷ್ಟೊಂದು ಫ್ಯಾನ್ಸ್ ಇದ್ದಾರಂತ ಯಾರೆಲ್ಲ ಈಗ ಹೊರಗಡೆ ಬಂದಿದ್ದಾರೆ ಅವರೆಲ್ಲರೂ ಕೂಡ ಹೇಳೋದಿಷ್ಟೇ, ಗಿಲ್ಲಿ ವಿನ್ನರು, ಗಿಲ್ಲಿ ಪಕ್ಕಾ ವಿನ್ ಆಗೇ ಆಗ್ತಾನೆ ಅಂತ. ನಮ್ಮ ಆಸೆನೂ ಅಷ್ಟೇ, ಒಂದಿಷ್ಟು ಗಿಲ್ಲಿ ಫ್ಯಾನ್ಸ್ ಆಸೆನೂ ಅಷ್ಟೇ, ಗಿಲ್ಲಿ ವಿನ್ ಆಗಬೇಕು ಅಂತ. ಪಾಪ ಬಡವ್ರ ಮನೆ ಹುಡುಗ ಬೆಳಿಬೇಕು. ಕೆಲವರೆಲ್ಲ ಇದ್ದಾರೆ, ಅವರಿಗೇನು ಬೇಕಾಗಿಲ್ಲ. ನೀವು ಎಂಟ್ರಿ ಸಂದರ್ಭದಲ್ಲಿ ಒಂದಿಷ್ಟು ಪ್ರೋಮೋದಲ್ಲಿ ನೋಡ್ಬೋದು, ಅವರ ಮನೆ ಅವರ ಹಿನ್ನೆಲೆ ಸಾಕಷ್ಟು ದೊಡ್ಡದಾಗಿದೆ. ಕೆಲವರೆಲ್ಲ ಹೇಳ್ತಾ ಇದ್ರು ನಮಗೆ ಐವತ್ತು ಲಕ್ಷ ಯಾವ ಲೆಕ್ಕಪ್ಪ, ನಾವು ಸುಮ್ಮನೆ ಫೇಮಿಗೋಸ್ಕರ ಬಂದಿದ್ವಿ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಅದು ಕೂಡ ಒಂದಿಷ್ಟು ಜನ ಕಮೆಂಟ್ ಬಾಕ್ಸಲ್ಲಿ ಯಾರು ಹೇಳ್ತಾ ಇದ್ರು ಅಂತ ನೀವೇ ಅದನ್ನು ಮೆನ್ಷನ್ ಮಾಡಿ ಹೇಳಿ ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ ಗಿಲ್ಲಿ ಪಾಪ ಬೆಳೀತಾ ಇದ್ದಾನೆ, ಬೆಳಿಬೇಕಾ ಹುಡುಗ? ಯಾಕಂತ ಹೇಳಿದ್ರೆ ಸಾಕಷ್ಟು ಜನರು ಕೂಡ ಅದೇ ಒಂದು ಇಷ್ಟ, ಗಿಲ್ಲಿ ಅಂದರೆ ಇಷ್ಟ, ಆತ ಆಡಬೇಕು, ವಿನ್ ಆಗಬೇಕು ಅಂತ. ಆತ ಅಷ್ಟೇ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾನೆ. ಒಳಗಡೆ ಆತ ಇಲ್ಲ ಅಂತ ಹೇಳಿದ್ರೆ ಏನೂ ಶೋ ಇಲ್ಲ. ಆತ ಒಂದು ವಾರ ಬೇಕಾದರೆ ಬಿಗ್ ಬಾಸು ನೀನು ಸೈಲೆಂಟಾಗಿರ್ಬೇಕು ಬಾಯಿ ಮುಚ್ಕೊಂಡು ಅಂತ ಹೇಳಿದ್ರೆ ಅಲ್ಲಿ ಏನು ಎಂಟರ್ಟೈನ್ಮೆಂಟೇ ಇಲ್ಲ. ಯಾರನ್ನ ಎಕ್ಸ್ಪೋಸ್ ಮಾಡ್ತಾರೆ? ಗಿಲ್ಲಿ ಸೈಲೆಂಟ್ ಆಗಿದ್ದರೆ ಯಾರನ್ನ ಎಕ್ಸ್ಪೋಸ್ ಮಾಡ್ತಾರೆ? ಏನು ಮಾಡ್ತಾರಂತ ಎಕ್ಸ್ಪೋಸ್ ಮಾಡ್ತಾರೆ? ಧ್ರುವಂತ ಆ ಥರ ಚೇಂಜಸ್ ಆಗೋದು ಎಕ್ಸ್ಪೋಸ್ ಮಾಡ್ತಾರಾ ಅಥವಾ ಇನ್ಯಾರೋ ಒಂದು ಸ್ವಲ್ಪ ರಕ್ಷಿತ ಏನೋ ಮಾತಾಡ್ತಾರೆ, ಆದರೆ ಇವಾಗಲೂ ಸ್ವಲ್ಪ ಮೆಚುರಿಟಿ ಥರ ಮಾತಾಡೋಕೆ ಹೋಗ್ತಾರೆ. ಅದು ಎಲ್ಲೂ ಸ್ವಲ್ಪ ವರ್ಕೌಟ್ ಅಷ್ಟೊಂದು ಆಗ್ತಾಯಿಲ್ಲ ಗಿಲ್ಲಿ ಥರ. ಗಿಲ್ಲಿ ಏನೇ ಆಗಲಿ ಪ್ಲಸ್ ಆರ್ ಮೈನಸ್ ಮಾತಾಡಲಿ ಅಥವಾ ಜಗಳ ಆಗಲಿ, ಅದರಲ್ಲಿ ಏನೋ ಒಂಥರ ಎಂಟರ್ಟೈನ್ಮೆಂಟ್ ಇದ್ದೇ ಇರುತ್ತೆ. ಅದಕ್ಕೆ ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ಕೂಡ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿಯವರು ಕೂಡ ಸಪೋರ್ಟ್ ಮಾಡಿ. ಸೊ ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಫಾಲೋ ಆಗಿ, ಫೇಸ್ಬುಕ್ನಲ್ಲಿ ಸಾಕಷ್ಟು ಸಪೋರ್ಟನ್ನು ಮಾಡಿ. ಒಬ್ಬ ಒಳ್ಳೆಯ ವ್ಯಕ್ತಿತ್ವ ಇರುವಂಥ ಹುಡುಗ ಬೆಳಿಬೇಕು, ವಿನ್ ಆಗಬೇಕು. ಸೊ ಇದು ಎಲ್ರಿಗೂ ಕೂಡ ಆಸೆ ಆಕಾಂಕ್ಷೆಗಳು ಇರುವಂಥದ್ದು. ಸೊ ನೀವು ಕೂಡ ಸಪೋರ್ಟ್ ಮಾಡಿ. ಸೊ ಜೊತೆಗೆ ಕಾವ್ಯನ ಕನ್ನಿಂಗ್ ಬುದ್ಧಿ ಏನೇನಿದೆ ಎಲ್ಲವನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಯಾಕಂತ ಹೇಳಿದ್ರೆ ನಿಮಗೇನು ಅನಿಸುತ್ತೆ ಸೊ ಕುತಂತ್ರಿ ಕಾವ್ಯನ ಬಗ್ಗೆ, ಅದರ ಬಗ್ಗೆ ನೀವು ಕೂಡ ತಿಳಿಸ್ಬೋದು. ಸೊ ಒಂದು ಒಳ್ಳೆಯ ಅಭಿಪ್ರಾಯ ಇದ್ದಿತ್ತು ಕಾವ್ಯ ಫಸ್ಟ್ ಬರುವಂಥ ಸಂದರ್ಭದಲ್ಲಿ, ಜಂಟಿಯಾಗಿ ಬಂದಂಥ ಸಂದರ್ಭದಲ್ಲಿ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ದು. ಅದಾದ ನಂತರ ಕುತಂತ್ರಿ ಯಾಕೆ ಅಂತ ಹೇಳಿದ್ರೆ ಮಿಡ್ಲಲ್ಲಿ ನೀವು ನೋಡ್ತಾ ಇರ್ಬೋದು, ಧನುಷ್ಗಿರ್ಬೋದು, ಅಭಿಗಿರ್ಬೋದು ಸಪೋರ್ಟ್ ಮಾಡ್ಕೊಂಡು ಹೋದರು, ಸ್ಪಂದನಾಗೆ ಸಪೋರ್ಟ್ ಮಾಡ್ಕೊಂಡು ಹೋದರು. ಯಾವಾಗ ನಾಮಿನೇಟ್ ಅಂತ ಬಂದಂಥ ಸಂದರ್ಭದಲ್ಲಿ ಗಿಲ್ಲಿನೇ ನಾಮಿನೇಟ್ ಮಾಡೋದು, ಧನುಷ್ಗೆ ಸಪೋರ್ಟ್ ಮಾಡೋದು. ಸೊ ಹೋಗ್ತಾ ಹೋಗ್ತಾ ಏನಾಗ್ತಿದೆ ಅಂತ ಹೇಳಿದ್ರೆ ಇದು ಅತಿರೇಕಕ್ಕೆ ಹೋಯಿತು. ಅದಾದಮೇಲೆ ಫ್ಯಾಮಿಲಿ ರೌಂಡ್ ಬಂದಾಗ ಇವಾಗ ಯಾವಾಗ ಫ್ಯಾಮಿಲಿ ಕಾವ್ಯ ಫ್ಯಾಮಿಲಿ ಬಂದು ಅವ ಆತನನ್ನು ನಾಮಿನೇಟ್ ಮಾಡಬಾರ್ದು, ಆತನಿಗೆ ಸಪೋರ್ಟ್ ಮಾಡಂದ್ರೆ ಕೂಡಲೇ ಓ ಹೀಗೂ ಇದೆಯಾ ಅಂತ ಹೇಳ್ಕೊಂಡು ಕಾವ್ಯಕ ಮತ್ತೆ ಗಿಲ್ಲಿಗೆ ಬಕೆಟ್ ಇಡುವಂಥ ಕೆಲಸ ಮಾಡಿದರು. ಆದರೆ ಗಿಲ್ಲಿಗೆ ಅದು ಯಾವುದು ಕೂಡ ಅರ್ಥ ಆಗ್ತಾಯಿಲ್ಲ, ಆತ ಮುಗ್ಧ ಅಂತ ಅನಿಸುತ್ತೆ. ಸೊ ಇಲ್ಲೊಂದು ಕಡೆಯಲ್ಲಿ ಒಂದಿಷ್ಟು ಜನ ವೋಟ್ ಕೂಡ ಹಾಕ್ತಾಯಿದ್ರು, ಅದು ವೋಟ್ ಡಿವೈಡ್ ಆಗ್ತಾಯಿತ್ತು, ಕಾವ್ಯಂಗೆ ಹೋಗ್ತಾಯಿತ್ತು, ಒಂದಿಷ್ಟು ಗಿಲ್ಲಿಗೆ ಹೋಗ್ತಾಯಿತ್ತು. ಆದರೆ ಎಲ್ಲರೂ ಕೂಡ ಗಿಲ್ಲಿಗೆ ವೋಟ್ ಹಾಕಿ ನೈಂಟಿ ನೈನ್ ಪರ್ಸೆಂಟ್ ಸೊ ಗಿಲ್ಲಿಗೆ ವೋಟ್ ಮಾಡಿ. ಸೊ ಹಂಡ್ರೆಡ್ ಪರ್ಸೆಂಟಲ್ಲಿ ಗಿಲ್ಲಿ ವಿನ್ ಆಗ್ತಾನೆ. ಧನ್ಯವಾದ ವೀಕ್ಷಕರೇ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಮೆನ್ಷನ್ ಮಾಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ನಲ್ಲಿ ಫಾಲೋ ಆಗಿ. ಧನ್ಯವಾದ ಕರ್ನಾಟಕ.